ಶ್ರೀ ಹರಿ ಓಂ. ಶ್ರೀಶೈಲೇಶದಯಾಪಾತ್ರಂ ದೀಪಜ್ಞಾನಿಗುಣಾರ್ಣವಂ ಯತೀಂದ್ರಪ್ರವಣಂ ವಂದೇ ರಮ್ಯಜಾಮಾತರಂ ಮುನಿಂ. ಲಕ್ಷ್ಮೀನಾಥಸಮಾರಂಭಂ ನಾಥಯಾಮುನಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಯೋ ನಿತ್ಯಮಚ್ಯುತಪದಾಂಬುಜಯುಗ್ಮರುಕ್ಮ ವ್ಯಾಮೋಹತಸ್ತದಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋಸ್ಯ ದಯೈಕಸಿಂಧೋಃ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ಎಲ್ಲರಿಗೂ ರಾಮನವಮಿ ಹಬ್ಬದ ಶುಭಾಶಯಗಳು. ನಾವು ರಾಮನವಮಿ ಎಂತಕ್ಕೆ ಸೆಲೆಬ್ರೇಟ್ ಮಾಡ್ತೀವಿ ಅಂದರೆ, ಅದು ರಾಮನ ಹುಟ್ಟಿದ ದಿನ. ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿ ದಿನದಂದು ಜನಿಸಿದರು. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ರಾಮ ವಿಷ್ಣುವಿನ ಏಳನೇ ಅವತಾರ. ರಾಮ ಹುಟ್ಟಿದ್ದು ತ್ರೇತಾಯುಗದಲ್ಲಿ. ಆಮೇಲೆ ರಾಮ ಹುಟ್ಟಿದ್ದು ಅಯೋಧ್ಯ ಅನ್ನೋ ರಾಜ್ಯದಲ್ಲಿ. ರಾಮನ ತಂದೆ ತಾಯಿ ದಶರಥ ಮತ್ತೆ ಕೌಸಲ್ಯ. ಮತ್ತೆ ರಾಮನಿಗೆ ಮೂರು ಜನ ಸಹೋದರರು ಮತ್ತೆ ಒಬ್ಳು ಸಹೋದರಿ. ಅವರ ಹೆಸರು ಏನು ಅಂದರೆ ಲಕ್ಷ್ಮಣ, ಭರತ, ಶತ್ರುಘ್ನ. ಮತ್ತೆ ಸಹೋದರಿ ಹೆಸರು ಏನು ಅಂದರೆ ಶಾಂತ. ಅವರು ವಸಿಷ್ಠ ಮಹರ್ಷಿಯ ಆಶ್ರಮದಲ್ಲಿ ವಿದ್ಯಾಭ್ಯಾಸನ ಮುಗಿಸಿದರು. ಅವರು ಜನಕರಾಜನ ಮಗಳಾದ ಸೀತೆ ಮಾತೆಯನ್ನು ಅದು ಶಿವಧನಸ್ಸನ್ನು ಮುರಿದು ವಿವಾಹ ಆದರು. ನಾವು ದಿನ ರಾಮನಾಮನ್ನು ಜಪಿಸಿದರೆ ಆ ರಾಮ ನಮ್ಮನ್ನ ಸದಾ ಕಾಪಾಡುತ್ತಾನೆ. ಆ ಮಂತ್ರ ಏನು ಅಂದರೆ ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಶ್ರೀ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಪತಯೇ ನಮಃ. ಶ್ರೀ ರಾಮ ರಾಮ ರಾಮೇತಿ ಮನೋರಮೆ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೀ ರಾಮ ರಾಮ ರಾಮೇತಿ ಮನೋರಮೆ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೀ ಮತ್ತೊಮ್ಮೆ ರಾಮನವಮಿ ಹಬ್ಬದ ಶುಭಾಶಯಗಳು. ಶ್ರೀರಾಮ್ ಜಯ ರಾಮ್, ಶ್ರೀರಾಮ್ ಜಯ ರಾಮ್, ಶ್ರೀರಾಮ್ ಜಯ ರಾಮ್.
Siya Ram, Siya Ram, Jai Jai Ram.